ಗೈಸ್, ಇದು ನಂದು ಆ್ಯನಿವಲ್ ಸ್ಪೋರ್ಟ್ಸಲ್ಲಿ ಥರ್ಡ್ ರೇಂಜ್ ಬಂದಿರೋದು. ಆ, ನೋಡ್ಬೋದು. ಆ, ಇದು ಒಬ್ಬರು ಪಿ ಟಿ ಸ ಪಿ ಟಿ ಅಲ್ಲ, ಕೋಚು. ಇಲ್ಲಿ ನಮ್ಮ ಪ್ರಿನ್ಸಿಪಲ್ಲು, ಇಲ್ಲಿ ಯಾರ್ಯಾರು ಗೆಸ್ಟ್ ಬಂದಿದ್ದಾರೆ. ಇದು ನಾನು ಲಗೋರಿಲಿ ಫಸ್ಟ್ ಬಂದಿದ್ದು, ಅಂದರೆ ಟೀಮು ಟೀಮಾಗಿ ಫಸ್ಟ್ ಬಂದಿದ್ದಾಗ ಥರ್ಡ್ ರ್ಯಾಂಕ್ ಸಿಕ್ಕಿರೋದು. ಈಗಲೇ ಸಿಕ್ಕಿರೋದು ನನಗೆ. ಯಾವಾಗ ಅಂದರೆ ಈ ಡಿಸೆಂ ಅಕ್ಟೋಬರ್ ನವಂಬರಲ್ಲಿ ಮಾಡಿದ್ದಿದ್ದನ್ನು.
A few moments later.
It is a fam I so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ಆ, ನಮ್ಮ ಮನೆಯಿಂದ. ತುಂಬ ದಿನಗಳಾಗಿತ್ತು ವೀಡಿಯೋ ಹಾಕಿ. ಎಷ್ಟೊಂದು ದಿನ ಆದಮೇಲೆ ವೀಡಿಯೋ ಮಾಡ್ತಿದ್ದೀನಿ. ಏನು ರೀಸನ್ ಅಂದರೆ, ಸೋಮವಾರ ಕೊಂಡ ಇದೆ, ಇವತ್ತು ಭಾನುವಾರ, ನಾಳೆ ಇರೋದು. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಆಗಿದೆ. ಫಸ್ಟೇ ಮೇಲೆಲ್ಲ ಧೂಳು ಹೊಡೆದು ಅದೆಲ್ಲ ಕೆಲಸ ಮುಗೀತು. ಇನ್ನೇನಿದ್ರು ಕೆಳಗೆ ಮ್, ತೊಳಿಬೇಕು. ಆ, ಇದು ಮುನ್ನ ಮಣ್ಣಿರೋದು ಅಲ್ವಾ, ಇಟ್ಟಿಗೆಯಿಂದ ಕಟ್ಟಿಲ್ಲ, ಇದು ಕಲ್ಲಿಂದ ಕ ಅಂದರೆ ಮಾಮೂಲಿ ಮಣ್ಣು ಕ ಮಡ್ ಕಲ್ಲಿಂದ ಕಟ್ಟಿರೋದು. ಅದಕ್ಕೋಸ್ಕರ ಮಣ್ಣಿರುತ್ತೆ ಅಂತ ಒಂದು ಸ್ವಲ್ಪ ಕ್ಲೀನ್ ಮಾಡಿ ತೊಳಿಬೇಕು. ಆ್ಯಂಡ್ ಬನ್ನಿ ಹೋಗೋಣ. ಈಗ ನಗರಕ್ಕೆ ಹೋಗೋದಿದೆ. ನಾನು ಅಂಗಡಿಗೆ ಹೋಗ್ಬೇಕು, ನಮ್ಮಪ್ಪ ನಗರಕ್ಕೆ ಹೋಗಿದ್ದು ಬರ್ತಾರೆ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ, ಮನೆ ತೊಳೆದಿದೆ, ನಾಳೆನೇ ಹಬ್ಬ. ಮತ್ತು ಈಚೆ ಎಲ್ಲ ಲೈಟಿಂಗ್ಸ್ ಹಾಕಿರ್ತಾರೆ, ಆ, ಎಲ್ಲ ನೋಡಿ. ಆ, ಬನ್ನಿ. ಗೈಸ್, ಈಗ ತಾನೇ ಕರೆಂಟ್ ಬಂತು. ಆ, ಇಲ್ಲಿ ಸಾಂಗ್ ಬರುತ್ತೆ, ಆ, ಅದಕ್ಕೋಸ್ಕರ ಒಂದು ಒಂದೊಂದು ಸತಿ ವೀಡಿಯೋ ಮಾಡೋಕ್ಕಾಗಲ್ಲ. ನೆನ್ನೆ ನಾನು ವೀಡಿಯೋ ಮಾಡಿದ್ದೆ, ಅಂದರೆ ಒಂದು ಗಂಟೆ ತನಕ ವೀಡಿಯೋ ಮಾಡಿದ್ದೆ. ಆಮೇಲೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಾಂಗ್ ಹಾಕ್ಬಿಟ್ಟಿದ್ರು. ಆಮೇಲೆ ಮಾತಾಡೋಕ್ಕಾಗಲಿಲ್ಲ, ವ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕಂಟೆಂಟೇ ಇರಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ. ಈಗ ಹೋಗೋದಿದೆ, ಆ, ಬನ್ನಿ ಹೋಗೋಣ. ಸೊ ಫೈನಲಿ ಅಂಗಡಿಗೆ ಬಂದಿದ್ದೀನಿ. ನಮ್ಮ ಅಪ್ಪ ಅಮ್ಮ ಹೋದರು. ನೀವು ಅಲ್ಲಿ ನಮ್ಮ ಅಪ್ಪ ಅಮ್ಮ ಅಲ್ಲ, ನಮ್ಮ ಅಪ್ಪ ಮತ್ತು ನನ್ನ ತಂಗಿ ಹೋಗಿದ್ದಾರೆ. ಆ, ಇಲ್ಲಿ ಕಾಣಿಸ್ಬೋದು, ಲೈಟಾಗಿ ಲೈಟಿಂಗ್ಸ್ ಹಾಕಿದ್ದಾರೆ. ಆಮೇಲೆ ನಿಮ್ಗೆ ಕ್ಲಿಯರಾಗಿ ತೋರಿಸ್ತೀನಿ ಹೆಂಗೆ ಹಾಕಿದ್ದಾರೆ ಅಂತ ಲೈಟಿಂಗ್ಸು. ರಾತ್ರಿ ತೋರಿಸ್ತೀನಿ ಇದಕ್ಕಿಂತ. ಆ, ಈ ಅಂಗಡಿ ನೋಡ್ಕೊಳ್ಳೋದಿದೆ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮಾಸ್ ಚಾನಲ್ ಅಂತ ಫೇಸ್ಬುಕ್ಕಲ್ಲೂ ಇದೆ, ನಿಮಗೆ ಸೈಡಲ್ಲಿ ಕಾಣಿಸ್ತಿರ್ಬೋದು, ಅಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಮಾ ಫೇಸ್ಬುಕ್ಕಲ್ಲಿ ಇದ್ದೀವಿ. ಇದು ಫೇಸ್ಬುಕ್ಲು ಫೇಸ್ಬುಕ್ಕು ಹಾಕ್ತೀನಿ ವೀಡಿಯೋನ, ಯೂಟ್ಯೂಬ್ಗೂ ಕೂಡ ಹಾಕ್ತೀನಿ. ಆ, ಬನ್ನಿ. ಅಂಗಡೀಲಿ ಫುಲ್ಲು ಜೋಡಿಸ್ಬಿಟ್ಟಿದ್ದಾರೆ, ಯಾಕಂದರೆ ನಾಳೆ ಕೊಂಡ ಅಲ್ವಾ, ಅದಕ್ಕೋಸ್ಕರ. ದಿನ ಹತ್ತು ದಿನ ಹನ್ನೊಂದು ದಿನ ಆಗಿತ್ತು ವೀಡಿಯೋ ಹಾಕಿ.
ಫೋನಲ್ಲಿ ಅಷ್ಟೊಂದು ಕ್ಲಾರಿಟಿ ಬರಲ್ಲ, ನೋಡೋಣ.
ಆಮ್, ಏನಕ್ಕೆ ವೀಡಿಯೋ ಹಾಕಿರಲಿಲ್ಲ ಅಂದರೆ, ಒಂದು ಎಕ್ಸಾಮ್ ಇತ್ತು, ಈಗಲೂ ಎಕ್ಸಾಮ್ ಇದೆ. ಆ, ನಿನ್ನೆ ಎರಡು ಎಕ್ಸಾಮ್ ಬರೆದ್ಬಿಟ್ಟು ಬಂದಿದ್ದೀನಿ. ಆ, ಶುಕ್ರವಾರ ಸೋಷಿಯಲ್ ಇತ್ತು, ಶನಿವಾರ ಮ್ಯಾ ಕಂಪ್ಯೂಟ್ರ್ ಇತ್ತು. ಆ್ಯಂಡ್ ನಾಳೆ ಮ್ಯಾಥ್ಸ್ ಇದೆ. ಟಫೆಸ್ಟ್ ಸಬ್ಜೆಕ್ಟು ನನಗೆ ನನಗೆ ಅಂದರೆ ಏಯ್ತಿಗೆ ಬಂದಮೇಲೆ ಟಫೇನೆ.
ಅದಕ್ಕೋಸ್ಕರ ವೀಡಿಯೋಸ್ಗಳು ಹಾಕೋಕೆ ಆಗ್ತಿರ್ಲಿಲ್ಲ. ಈಗ ನೋಡ್ತೀನಿ. ಬಟ್ ಎಕ್ಸಾಮ್ ಆದಮೇಲಂತೂ ಕ್ರೇಜಿ ವೀಡಿಯೋಗಳು ಬರೋದಿದೆ. ಎಲ್ಲ ಈಗಲೇ ಯೋಚನೆ ಮಾಡಿ ಇಟ್ಕೊಂಡಿದ್ದೀನಿ. ಥರ ವೀಡಿಯೋಗಳು ಮಾಡೋಕ್ಕಾಗ್ತಿರ್ಲಿಲ್ಲ.
ಹಾಲಂಡೆ ಹಾಲಂಡೇರಿಗೆ ಹೋಗಿ ಹಾಲು ತಗೊಬಂದು ಕೊಟ್ಬಿಟ್ಟು ಈಗ ಹೋಗಿದ್ದಾರೆ.
ಎನಿವೇಸ್ ಈಗ ವೀಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ನಾನು ಅಂದಂಗೆ ತುಂಬ ಕ್ರೇಜಿ ವೀಡಿಯೋಗಳು ಬರೋದಿದೆ. ಒಂದು ಮೈಸೂರಿಗೆ ಹೋಗೋದಿದೆ ನಮ್ಮ ಅಣ್ಣನ ಕರ್ಕೊಬರೋಕ್ಕೆ, ಅದೊಂದು ವೀಡಿಯೋಗಳು. ಆಮೇಲೆ ಇನ್ನು ತುಂಬ ಕಂಟೆಂಟ್ಸ್ ಇದೆ. ಒಂದು ಇದು ಒಂದು ಬಿಗ್ಗೆಸ್ಟ್ ವೀಡಿಯೋ ನಾನು ಹಾಕೋಕ್ಕೆ ಹೊರಟಿದ್ದೀನಿ. ಅಂದರೆ ಹಿಂಟ್ ಕೊಡಬೇಕಾ ಬೇಡವಾ ಅನಿಸ್ತೈತೆ, ಬಟ್ ಬೇಡ ಈಗ, ಯಾಕಂದರೆ ಅದು ನಮ್ಮಮ್ಮ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೀವಿ. ನೋಡೋಣ. ನಾನು ಮತ್ತು ನನ್ನ ಫ್ರೆಂಡು ನನ್ನ ಸೈಕಲಲ್ಲಿ ಲಾಂಗ್ ಡ್ರೈವ್ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ನೈಟೆಲ್ಲ ಮಾರ್ನಿಂಗೆ, ಎಲ್ಲಿಗೆ ಅಂತ ಹೇಳಲ್ಲ ಈಗಲೇ. ಆ್ಯಂಡ್ ಅದಕ್ಕೊಂದು ಸ್ವಲ್ಪ ಸೆಟಪ್ಸ್ ಇದೆ, ಅದು ಇದು ಕ್ಯಾಮ್ರಾಗಳೆಲ್ಲ ತಗೊಳ್ಳೋದು, ಗೋಪುರ ತಗೊಳ್ಳೋದು, ಆ ಥರ. ಅಂದರೆ ಗೋಪುರ ತಗೋತ್ತಲ್ಲ, ಚಿಕ್ಕ ಕ್ಯಾಮ್ರಾ ಅಷ್ಟೇ. ಬನ್ನಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲೂ ಇದ್ದೀವಿ, ಬನ್ನಿ ಅಂಗಡಿ.
One hour later.
Okay fam, so finally current ಬರೋಕ್ಕೂ ಮತ್ತು ನಾನು ವೀಡಿಯೋ ಮಾಡೋಕ್ಕೂ ಸರಿ ಆಯಿತು. ಇಲ್ಲಿದ್ದಿದ್ದು ಇಲ್ಲಿದ್ದಿದ್ದು ಬೆಡ್ಡು ಮತ್ತು ಇಲ್ಲಿದ್ದಿದ್ದು ಬೆಡ್ಡು ತಂದು ಇಲ್ಲಿ ಹಾಕಿದ್ದೀವಿ. ಇಷ್ಟು ಸಣ್ಣ ಸ್ಪೇಸ್ ಇದ್ದರೂ ಕೂಡ ಮಡಚಿ ಹಾಕಿದ್ದೀವಿ. ಇವಾಗ ನಮ್ಮಪ್ಪ ಬರ್ತಾರೆ. ನಮ್ಮ ಅಪ್ಪ ಬಂದು ಇಲ್ಲಿ ಫ್ರಿಜ್ಜೆಲ್ಲ ಒರೆಸೋದಿದೆ. ಒಳ್ಳೆ ಎಷ್ಟು ಧೂಳೈತೆ ಮೇಲ್ಗಡೆ, ಈ ಸೈಡಲ್ಲೆಲ್ಲ ಇದು ನೀರು ಬರುತ್ತೆ, ನೀರು ಹೋಗುತ್ತಲ್ಲ ಅಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡೋದಿದೆ. ಫ್ರಿಜ್ ಕೂಡ ತೊಳಿತಾರೆ. ಬಂದಮೇಲೆ ತೋರಿಸ್ತೀನಿ. ಈಗ ಅಂಗಡಿಗೆ ಹೋಗೋದಿದೆ, ಅಂಗಡಿ ಕೂತ್ಕೊಂಡು ಓದ್ಕೋತೀನಿ ಹಂಗೇನೆ. ಆ್ಯಂಡ್ ಇಲ್ಲಿ ನೋಡಿ, ಈ ಫೋನ್ದು, ಈ ಫೋನ್ದಲ್ಲ ಇದು ನಮ್ಮ ಅಪ್ಪನ ಫೋನ್ದು.
ಗಾಯ್ಸ್, ಫೋನ್ ಹೊಸ್ದಾಗಿ ತಗೊಂಡಿದ್ದೀವಿ, ಹೇಗೆ ತೋರಿಸ್ತೀನಿ ನೋಡಿ.
ಬನ್ನಿ ಗೈಸ್ ಹೋಗೋಣ. ಕರೆಂಟ್ ಬಂತು, ಬಟ್ ಸಾಂಗ್ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ.
ಇದು ಅಪ್ಪಂದ
ಎಸ್,
ಅಕಸ್ಮಾತ್ ಸಾಂಗ್ ಬಂದ್ಬಿಟ್ರೆ ವೀಡಿಯೋ ಮಾಡೋಕ್ಕಾಗಲ್ಲ.
ಹಂಗಲ್ಲ, ಸ್ಲೈ ಇಟ್ಕೊಳ್ಳಿ, ಇದ್ರೊಳಗಡೆ ಇದೆ ಫೋನ್.
ಬನ್ನಿ.
ಮಡ್ಗೋ ಅದು. ಹ್ಮ್.
ನಾನೇ ತಗೊಂಡು ಏನೇನೋ.